ಚಿಕ್ಕ ವಯಸ್ಸಲ್ಲಿ ವೆರಿ ರಿಸ್ಟ್ರಿಕ್ಟೆಡ್ ಒಂಥರ ಅಂತ.
ಹ್ಮ್.
ಸೊ ನಾನು ನಿಜವಾಗ್ಲೂ ಏನಾದರೂ ಇಷ್ಟು ಸಾಧನೆ ಮಾಡಿ ಓಪನ್ ಅಪ್ ಆಗಿದ್ದೀನಿ ಅಂದರೆ only because of my husband. Because ನಾನು ಹುಡುಗರನ್ನೇ ಮಾತಾಡಿಸ್ತಿರ್ಲಿಲ್ಲ ಹೇಳೋದಲ್ಲ. ಅವರು ಒಂದ್ಸರಿ ಹೀಗೆ, ನಾನು ನನ್ನ ಹಸ್ಬೆಂಡ್ ಇಬ್ಬರು ಎಸ್ ಎಫ್ ಎಮ್, ಈಗ ಅದು ರೆಡ್ ಎಫ್ ಎಮ್ ಆಗಿದೆ, ಸೊ ಆರ್ ಜೆ ಆಗಿ ವರ್ಕ್ ಮಾಡ್ತಿದ್ವಿ.
ಹ್ಮ್.
ಅವರು ನನಗೆ ಸೂಪರ್ ದಂಪತಿಗಳು ಅಂತ ಕಾರ್ಯಕ್ರಮ ಆಯಿತಾ, ಬಟ್ ಫ್ರೆಂಡ್ಸ್ ಇಬ್ಬರು ಕಾರ್ಯಕ್ರಮ ನಡೆಸ್ಕೊಡ್ತಿದ್ವಿ.
ಹಾ.
ಬಟ್ ಕಾಲ್ ಮಾಡಿದವರೆಲ್ಲ ನೀವಿಬ್ರು ಗಂಡ ಹೆಂಡ್ತಿನ, ನಿಜವಾದ ಕಪ್ಪಲ್ಲ ಎಲ್ಲ ಕೇಳೋರು.
ಹ್ಮ್.
ನನಗೆ ಆ್ಯಕ್ಚುಲಿ ಇವರು ಹ್ಞೂ ಹ್ಞೂ ಅಂದ್ಬಿಡೋರು ಪಕ್ಕದಲ್ಲಿ ಕೂತ್ಕೊಂಡು.
ಹ್ಮ್.
ನಂಗೆ ಎಷ್ಟೋ ಸರಿ ಕೋಪ ಎಲ್ಲ ಮಾಡ್ಕೊಂಡು, ನೀವು ಯಾಕ್ರಿ ನೀವು ಸುಮ್ಮನೆ ವರ್ಕ್ ತಾನೇ ಬಂದಿದ್ದೀವಿ, ವರ್ಕ್ ಮಾಡ್ಬೇಕು, ಮನೆಗೆ ಹೋಗ್ಬೇಕು, ನೀವೇನು ಹೋಗಿ ಎಲ್ಲ ಅಂತಾರೆ.
ಹ್ಮ್.
ಸೊ ನನ್ನ ಇಮೇಜ್ ಏನಾಗುತ್ತೆ, ನಿಮ್ಗೆ ಯಾಕೆ ಬೇಕಿದೆಲ್ಲ?
ಹ್ಮ್.
ಸೊ ಸು ತುಂಬ ಸರಿ ಆ ಕನ್ಸೋಲ್ ರೂಮಲ್ಲೆಲ್ಲ ಕೂತ್ಕೊಂಡು ಜಗಳಾಡಿದ್ದೀನಿ ನಾನು.
ಹ್ಮ್.
ನೀವು ಈ ಥರ ಎಲ್ಲ ಮಾಡಿದ್ರೆ ನಾನು ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ, ಬೇರೆ ಶೋ ಹೋಗ್ತೀನಿ ನಾನು, ಹಾಗೆಲ್ಲ ಜಗಳ ಮಾಡ್ತಿದ್ದೆ ನಾನು. ಬಟ್ ಎಲ್ಲೋ ಒಂದು ಕಡೆ ಆಮೇಲೆ ಆಮೇಲೆ ಅವರು ನನ್ನ ಪಾಯಿಂಟ್ ಆಫ್ ವ್ಯೂನ ಚೇಂಜ್ ಮಾಡಿದ್ರು. ನೀವು ತಿಳ್ಕೊಂಡಿರೋದು ರಾಂಗ್ ಮೇಡಮ್. ಸಿ, ಹುಡುಗರು ಅಂದಿದ ತಕ್ಷಣ ಕೆಟ್ಟೋರು ಅಂತ ಯಾಕೆ ಅಂದ್ಕೊಳ್ತೀರಾ? ಲವ್ ಮಾಡೋದನ್ನು ಕೆಟ್ಟದು ಅಂತ ಯಾಕೆ ಅಂದ್ಕೊಳ್ತೀರಾ? ನಿಮ್ಮ ಪಾಯಿಂಟ್ ಆಫ್ ವ್ಯೂನೇ ರಾಂಗ್ ಇದೆ. ನೀವು ಹ್ಯಾಂಡ್ಶೇಕ್ ಕೊಟ್ಟರೆ ನೀವು ಕೊಡೋದೇ ಇಲ್ಲ, ಯಾವಾಗಲೂ no no thank you thank you ಅಂದ್ಕೊಂಡು ಹೊಟ್ಟೋಗ್ತೀರಾ. ಯಾಕೆ ಭಾವನೆಗಳು ಯಾಕೆ ತಪ್ಪಾಗಿಟ್ಕೊಳ್ತೀರಾ? ನಿಮಗೆ ಬಹುಶಃ ಸಮಾಜದಲ್ಲಿ ಎಕ್ಸಾಂಪಲ್ಸ್ ರಾಂಗಾಗಿ ನೋಡಿರ್ಬೋದು, ತಿಳ್ಕೊಂಡಿರ್ಬೋದು. ಅಪ್ಪ ಅಮ್ಮ ಸೂಕ್ಷ್ಮವಾಗಿ ಬೆಳೆಸಿದ್ದು ಎಲ್ಲೋ ಒಂದು ಕಡೆ ಮಗಳಿಗೆ ಯಾವುದೇ ರೀತಿ ತೊಂದರೆಗಳಾಗಬಾರ್ದು ಅಂತ ಅಷ್ಟೇ ಹೊರತು ಗಂಡಸರೇ ಕೆಟ್ಟೋರು, ಹುಡುಗರೇ ಕೆಟ್ಟೋರು ಅಂತ ಅಲ್ಲ. ನಿಮಗೂ ಅಣ್ಣ ಇದ್ದಾರೆ, ತಮ್ಮ ಇದ್ದಾರೆ, ಅವ್ರ ಜೊತೆಲಿ ಆರಾಮಾಗಿ ಫ್ರೆಂಡ್ಲಿ ಆಗಿರ್ತೀರಲ್ವ. ಸೊ ಥಿಂಕ್ ಬ್ರಾಡಾಗಿ ಥಿಂಕ್ ಮಾಡಿ ಸಮಾಜನ ಅಂತ ಅವ್ರು ಯಾವಾಗಲೂ ಹೇಳೋಕ್ಕೆ ಶುರು ಮಾಡಿ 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 ಹೌದು, he was my first friend and he was my best friend, now also he's my best friend and guru also, and ನನ್ನ ಗಂಡ ಕೂಡ. <laughs>